ಸಾವಿತ್ರಿ, ಆ ಹಿಂದಿನ ಮನೆ ತುಳ್ಸೋಗ್ ಹೇಳಿದ್ದಿಲ್ಲ, ಆಕೆ ಕಾಣ್ವಾಳಲ್ಲ? ಬಂದಾಳಕ್ಕ ಅಲ್ಲಿ. ಇದು ಆಗಲೇ ನಾಷ್ಟ ಕಡೆ ಇದ್ಲವ, ವಾಪಸ್ ನಾನು ನೋಡಿಲ್ಲ. ಎಲ್ಲರೂ ಕೂತಿದ್ದಾರ ಬಾ, ಎಷ್ಟು ಮಂದಿ ಬಂದಾರ ಏನೇ ಅಕ್ಕ. ಅಳತಿ ಮಾಪ ಇಲ್ಲಿ ತಗೋ. ಆದ್ರೂ ಏನೇ ಹೇಳಕ್ಕ ನಿಂಗೋಕ, ಪಾಪ ಪರದೇಶಿ ಮಗಳಿದ್ಲವ, ಅಪ್ಪನೂ ಇಲ್ಲ ಅವನು ಇಲ್ಲ, ನಿಂತ ನೀನಾತು ನಿನ್ ಮಗ ಆತು ನಿಂತ ಬಾ ಚಂದ ಮಾಡಿಕೊಟ್ರೆವ. ಪುಣ್ಯ ಹತ್ತಿ ಎಲ್ಲಾರ ಬಾಯಾಗೂ ಅದ ಮಾತ ನೋಡಿ ನಿಂಗೋಕ. ಯವ್ವ, ಹಂಗ್ಯಾಕಂತಿ? ಅಕ್ಕಿ ನನ್ನ ಮಗಳ, ನಾ ಯಾವತ್ತೂ ಆಕಿನ್ ಬ್ಯಾರ ಅನ್ಕೊಂಡೇ ಇಲ್ಲ.
ಬೇ, ಇಲ್ಲೇನ್ ಮಾಡಾಕತ್ತೀರಿ? ಅಲ್ಲಿ ಮ್ಯಾಲಿ ಎಲ್ಲಾರು ತಿರುಗಿ ಬಂದಾರ. ಇನ್ ಹುಡ್ಗ ಹುಡ್ಗಿನ್ ಕರ್ಕೊಂಬರ್ಬೇಕಂತ ಕರ್ಯಾಕತ್ತಿದ್ರು, ಬರ್ರಿ.
ಹ್ಞೂನಪ್ಪ, ಬಂದಾರ ಮಾತಾಡ್ಸ್ಬೇಕಲ್ಲ, ಅದಕ್ಕೆ ಮಾತಾಡ್ಸಕತ್ತಿದ್ದೆ. ನಡಿ ಬರ್ತೇವ್.
ಬೇ ಗುಂಡ.
ಆ ಅಮ್ಮನಂತ ಕದಾನ ಅಲ್ಲಿ ಮುಂದಿನ ಕುರ್ಚಿದಾಗ ಕುಂದ್ರಿಸಿನವ್ರ ಇಬ್ಬರು. ರೇಣುಕಾ ಅಂತ ನೋಡ್ಕೋಕತ್ತಿದ್ಲ, ಅದಕ್ಕಂತ ಹೇಳಿ ಅವ್ರನ್ನ ಅಲ್ಲೇ ಕುಂಡ್ರಿಸ್ ಬಂದೆ. ಆಯ್ತಾ, ನಡ್ರಿ.
ಓ, ಎಲ್ಲ ನಮ್ ಜನನೇ ಇದಾರಲ್ಲ. ಓ, ನನ್ನ ರಾಣಿ, ನನ್ನ ಮಗಳ ಮದ್ವೆ ಇವತ್ತು. ಹಾ, ಮೊದಲು ಹೋಗಿ ನನ್ನ ಹೆಂಡ್ತಿನ ಕರ್ಕೊಂಬರ್ತೀನಿ.
ರೀ, ಚಂದಾಗ ನೋಡಿದ್ರೆ ಇಲ್ಲ, ಇದು ಕರೇನ ನನ್ನ ಮಗಳ ಲಗ್ನನ?
ಹೂನಾ, ನಮ್ಮ ಮಗಳ ಲಗ್ನನ. ನಾ ಬಂದಾಗ ಆ ಒಂದೇ ಅಕ್ಕಿ ಕಾಳು ಬಿದ್ದು, ಅದನ್ನ ನೋಡೇ ನಾನು ನಿನ್ ಕರಿಯಾಕ ಬಂದಿದ್ದು. ನನಗೆ ಎಷ್ಟು ಖುಷಿ ಆಗಾಕತ್ತೈತಿ ಗೊತ್ತಾ? ಎಷ್ಟು ಮಂದಿ ಬಂದಾರ ನೋಡು ನಮ್ಮ ಮಕ್ಳಿಗೆ ಹರ್ಸಾಕ. ನಿಮ್ಮ ತಂಗಿಗೆ ನಾವ್ ಎಷ್ಟು ಋಣಿಯಾಗಿದ್ರು ಸಾಲದು. ಅನಾಥವಾಗಿರೋ ನಮ್ಮ ಮಗಳನ್ನ ಕರ್ಕೊಂಡ್ ಹೋಗಿ ಇಷ್ಟು ಚಂದ ಮನೆಗೆ ಮದ್ವೆ ಮಾಡ್ಕೊಡಕತ್ತಾರ.
ಓ ಚಿಗವ್ರಿ, ಯಾವಾಗ ಬಂದಿರಿ? ನಾಷ್ಟಾತು ಮಾಡಿದ್ರಲ್ಲ? ಮದ್ವೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕ. ಹ್ಞೂ ನವ, ಊಟ ಮಾಡ್ಕೊಂಡು ಹೋಗ್ತೀವಿ. ಭಾಳ ಚಂದ ಮಾಡಿರಿ ನಿಂಗವ ಮದ್ವಿ. ಪಾಪ ಪರದೇಶಿ ಮಗಳು ಅದ್ರ ಜೀವನ ಮೆಟ್ಟಿಗೆ ಹಚ್ಚಿದ್ರಿವ, ಪುಣ್ಯ ಹತ್ಲಿ. ನಾ ಯಾವತ್ತೂ ಅಕ್ಕಿನ ನಮ್ಮ ಅಕ್ಕನ ಮಗಳಂತ ಅನ್ಕೊಂಡೇ ಇರ್ಲಿಲ್ಲ. ನನ್ನ ಮಗಳ ಅನ್ಕೊಂಡಿದ್ದೆ. ಪಾಪ ಆದ್ರೆ ಒಂದ ಒಂದ್ ಬೇಜಾರಂದ್ರ ಅಪ್ಪ ಅವ ಇಬ್ರು ಇಲ್ಲ. ಅದ ಒಂದ ಭಾಳ ಸಂಕಟ ನೆನೆಸ್ಕೊಂಡ್ರ. ಪಾಪ ಅವ್ರು ನಿಂತ ಮುಂದ್ ನಿಂತ ಮಗಳ ಸಡಗರ ಎಲ್ಲ ನೋಡ್ಬೇಕಾಗಿತ್ತು, ತೌಡ ಹೋಗ್ಬಿಟ್ಟರ್ರಿ. ಸುಮ್ಮಿರು, ತುಂಬಿದಿದ್ರಾಗ ಕಣ್ಣೀರ್ ಹಾಕ್ಬಾರ್ದು. ಏನೂ ಆಗಿಲ್ಲ, ಎಲ್ಲ ಚಲೋ ಆಗೈತಿ. ಸುಮ್ಮಿರು. ಅವ್ರಿದ್ರು ಹಿಂಗ್ ಮಾಡ್ತಿದ್ರೆ ಇಲ್ಲ, ಅವ್ರಕ್ಕಿಂತ ಚಂದ ಮಾಡಕತ್ತೀರಿ.
ರೀ ರೀ, ನಮ್ಮ ಅಕ್ಕನ್ ನೋಡ್ರಿ ಎಷ್ಟು ಚಂದ ಕಾಣಕತ್ತಾಳ.
ಹೂನ, ನಾವ್ ಹೋಗಿ ಇಷ್ಟು ವರ್ಷ ಆತಲ್ಲ, ನಾನು ನೋಡಿದ್ದೇ ಇಲ್ಲ. ಈಗ ನೋಡಕತ್ತೇನಿ ನೋಡ, ಎಷ್ಟು ವಿಜೃಂಭಣೆಯಿಂದ ಓಡಾಡ್ ಲಗ್ನ ಮಾಡಕತ್ತಾರ. ನಮಗ ಆ ಭಾಗ್ಯ ಇಲ್ದಂಗಾತ. ಏನ್ ಮಾಡುದು?
ರೀ, ನಾ ಹೋಗಿ ನಮ್ಮ ಅಕ್ಕನ್ ಮಾತಾಡ್ಸ್ಕೊಂಬರ್ಲ?
ಅಯ್ಯಯ್ಯ, ನಾವ್ ಸತ್ತು ನಮ್ಮ ಮಗಳಿಗೆ ಲಗ್ನ ಮಾಡ್ಲಿಲ್ಲ ಅಂತ ಇನ್ನ ಮೋಕ್ಷ ಆಗ್ಲಾರ್ದ ಅಡ್ಡಾಡಕತ್ತೇವಿ. ನೀ ಹೆಂಗ ಮಾತಾಡ್ಸಕತ್ತಿ? ಸುಮ್ಮನೆ ನಾವೆಲ್ಲ ನಿಂತ್ಕೊಂಡು ನೋಡೋಣ. ಏನು ಮಾತಾಡ್ಸಕ್ಕ ಮಾಡಕ ಏನೂ ಆಗಲ್ಲ, ಸುಮ್ಮನೆ. ಹಿಂಗಕ್ಕ, ಇದು ರಾಣಿ ಕರೆಯಕತ್ತಾಳ, ರೂಮ್ ರೆಡಿ ಆಗ್ಯಾರ. ಈಗ ಇದು ಕರ್ಕೊಂಡು ಹೋಗತ್ತ, ಅದಕ್ಕೆ ಬಾ. ಹ್ಞೂ ನಡಿ, ಸ್ಟೇಜ್ ಮೇಲೆ ಹೋಗು ನಡಿ. ಸಾವಿತ್ರಕ್ಕ, ತಪ್ಪು ತಿಳ್ಕೊಬೇಡ, ನಮ್ಮ ಊರನವ್ರು ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ಅಷ್ಟು ಜಂಪರ್ ಪೀಸ್ ಕೊಟ್ಬಿಡ. ಊಟ ಆಗ ನಾನು ಯಾರ್ಯಾರು ಫೋಟೋ ತೆಗೆಸ್ಕೊಂಡಿಲ್ಲ ನಾನು ಕರಿತೀನಿ, ನೀನು ಒಂದು ಮಾತು ಕರ್ದ್ಬಿಡ. ಅಲ್ಲ ಯಾಕ, ಇದನ್ನೆಲ್ಲ ನಿನ್ನ ಕೈಲಿ ಹೇಳ್ಸ್ಕೋಬೇಕೇನ? ನನಗೆ ಅಷ್ಟು ಗೊತ್ತಾಗಲ್ಲೇನ? ನಾ ಎಲ್ಲ ಮಾಡ್ತೀನಿ ಬಾ.
ರೀ, ನಾವಿವತ್ತ ಇಲ್ಲೇ ಇದ್ದ ನಮ್ಮ ಮಗಳ ಮದ್ವಿ ನೋಡ್ಕೊಂಡ ಆಕಿನ್ನ ನಾಳೆ ಮನಿ ತುಂಬಿಸೋತಕ್ಕ ನಾವ್ ಜೊತೆಗೆ ಇರೋಣ್ರಿ.
ಬಾ, ಸೈಡಿಗೆ ನಿಂತ್ಕೊಂಡು ನೋಡೋಣ. ಸಾವಿತ್ರಿ, ಈ ಸೀರ್ಯಾಗ ನೋಡ, ನಮ್ ರಾಣಿ ಎಷ್ಟು ಚಂದ ಕಾಣಕತ್ತಾಳ. ಅವ್ರ ಅಪ್ಪ ಅವ್ವ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರ ಏನ. ರೀ, ನನ್ ಮಗಳು ನೋಡ್ರಿ ಎಷ್ಟು ಚಂದ ಕಾಣಕತ್ತಾಳ. ನಮ್ಮ ಇಬ್ಬರ ಆಶೀರ್ವಾದನು ಸದಾ ಕಾಲ ನನ್ನ ಮಗಳ ಮೇಲೆ ಇರ್ತೈತಿ.
ಹೂನ, ನನ್ನ ಮಗಳು ಬಹಳ ಚಂದ ಕಾಣಕತ್ತ. ಅಳಿಯಾನು ನೋಡ ಎಷ್ಟು ಚಂದ ಅದಾನ. ಇವ್ರ ಮನೆಯವ್ರನ್ನೆಲ್ಲ ನೋಡಕತ್ರ ಸಮಾಧಾನ ಇದ್ದಂಗ ಅನ್ನಿಸ್ತಾರ. ಎಲ್ಲ ಒಳ್ಳೇದಾಗ್ಲಿ. ನನ್ನ ಮಗಳು ಸುಖವಾಗಿ ಶಾಂತಿಯಾಗಿದ್ರ ಅಷ್ಟ ಸಾಕು.
ರೀ, ಈ ಹುಡುಗ ಬ್ಯಾರೆ ಯಾರು ಅಲ್ಲ, ಸುಧಾರ ಅಣ್ಣ. ಅವ್ರ ಮನೆಯನ್ನೋರು ಎಲ್ಲರೂ ಬಹಳ ಒಳ್ಳೆಯವ್ರದಾರ್ರಿ. ನನ್ನ ಮಗಳನ್ನ ಬಹಳ ಚಂದ ನೋಡ್ಕೋತಾರ.
ಹೌದಾ, ಚಲೋ ಆತು. ಅಷ್ಟಾದ್ರ ಎಲ್ಲ ಒಳ್ಳೇದ.
ಬಿಡಿ ಅಕ್ಕ, ಅದ್ ಯಾಕೆ ಈ ಮಾತು? ಎಷ್ಟು ಚಂದ ಕಾಣಕತ್ತಾಳ ನೋಡು, ನೋಡೇ ಖುಷಿ ಪಡು. ಎಲ್ಲಾರು ಕರಿತೀನಿ, ಕೆಳಗೆ ಹೋಗ್ಕ. ಗೌಡ್ರ ಬಂದ್ರಿ, ಅಕ್ಕನ ಕರ್ಕೊಂಡ್ ಬಂದಿರಲ್ಲ, ಬರ್ರಿ, ಚಲೋ ಆತು. ಫೋಟೋ ತೆಗ್ಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕ.
ಹ್ಞೂನವ, ನಾ ತೆಗಸ್ಕೊಂಡ ಹೊಕ್ಕಿವಿ. ನಾವು ಒಂದು ಮುಂಜಾನೆ ನಾ ಓಡಾಡಕತ್ತೀನಿ ಕರೆ, ನಿನಗ ಕಾಣಿಸಿಲ್ಲ ಅಷ್ಟಣ. ಮಗಳು ಲಗ್ನ ಖುಷಿಯಾಗ ನಾವ್ ಯಾವಾಗ ಕಾಣ್ಬೇಕವ ಈಗ?
ಹಂಗೇನಿಲ್ಲ ನೋಡ್ರಿ, ಇದೊಂದು ಭಾಳ ಖುಷಿ ಆತ್ರಿ ನೀವು ಬಂದಿದ್ದು. ನೋಡ್ರಿ ಅಕ್ಕಾರ, ನೀವು ಫೋಟೋ ತೆಗ್ಸ್ಕೊಂಡ ಊಟ ಮಾಡಕತ್ತಿ. ಸಾಕ್ಲೆ, ಎಷ್ಟು ನೋಡ್ತಿ ಹುಡುಗರು, ನಾನು ಎದರಕತ್ತಿ, ಕೆಳಗಡಿ. ಬಂದು ಬರ್ತಾರೆ ಫೋಟೋ ತೆಗ್ಸ್ಕೊಳಕ, ನಿಂತು ಬಿಟ್ಟಲ್ಲ ಇಲ್ಲಿ ಬಂದು. ಹಿಂಗ ಅಕ್ಕ, ಇಷ್ಟಕ್ಕೊಂದು ಬಂಗಾರ ಹಾಕಿರಲ್ಲ, ಎಲ್ಲಾ ಬಂಗಾರದುವ ಏನ್ ಕೊಂಡುವ? ಮಂದಿಗೊಂದು ಹತ್ತಿದ್ರೆ ತನಗೊಂದು ಹತ್ತಿತ್ತಂತ. ಈಗ ಮಂದಿಗೆ ಇಲ್ಲಿ ಏನ್ ಹತ್ತೈತಿ, ನಿನಗೇನ್ ಹತ್ತೈತಿ? ಅಲ್ಲಿ ಸಾವಕಾಶ ಮಾತಾಡ. ಮದ್ವೆಗೆ ಯಾರು ಕೊಂಡು ಹಾಕ್ತಾರೇನ ಬಂಗಾರ ಸಾಮಾನು ಅವೆಲ್ಲ? ಹೌದಾ ಅಕ್ಕ? ಆಕೆ ನಿನ್ ಸ್ವಂತ ಮಗಳಲ್ಲ ಏನಲ್ಲ, ಇಷ್ಟಕ್ಕೊಂದು ಸಾಲ ಮಾಡಿ ಬಂಗಾರ ಹಾಕೊಂತದ್ ಏನಿತ್ತ ಅಕ್ಕ? ಈಗ ಹಂಗ ಕಳಿಸಿದ್ರು ಹಾಕಿತ್ ಬಿಡ, ಬುದ್ಧಿಲ್ ನಿನಗೆ. ಮದ್ವೆಗೆ ಬಂದ್ಯಾ, ಉಂಡ್ಯಾ, ಹೋಗ್ತಾ ಇರ್ಬೇಕ. ಅದನ್ನ ಬಿಟ್ಟು ಊರು ಸವಾರಿ ಮಾಡಕ್ ಹೋಗ್ಬೇಡ, ಸುಮ್ಮನೆ ಹೋಗ್ತಾರ. ಇದು ಇದ್ದಂಗ ಹಿಡಿದು ಎದ್ ಬಂದು ಎದಿಗೆ ಹೋದ್ರಂತ. ಸುಮ್ ಸುಮ್ಮನ ಆ ಹುಡುಗಗ್ ಬಾರಾಗಂಗಿಲ್ಲನ? ಸಾಲ ಮಾಡಿ ಈಕಿಗೆ ಇಷ್ಟು ಬಂಗಾರ ಹಾಕಿ ಕಳಿಸಿದ್ರೆ ಏನ್ ಆಗ್ತಿತ್ತು? ಇವಕ್ಕೇನ್ ತಿಳಿಯಂಗಿಲ್ಲ, ನಿಂಗ ಹಾಕದ ಬುದ್ಧಿಗಿಡಿದ್ದಂಗ ಐತಿ.
ಹಾ, ಈ ಕಡೆ ನೋಡ್ರಿ ಎಲ್ಲಾರು. ಹಾ, ಆತ್, ಹೋಗಿ ಬರ್ರಿ.
ಹಾ, ಆಗಾಳಪ್ಪ, ಎಲ್ಲಾರು ನಮ್ದಾಡ್ ತೆಗೆದ್ಬಿಡು, ಹೋಗ್ತೀವಿ ನಾವು.
ಓಯ್ ಗುಂಡ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಫೋಟೋ ತೆಗಿತೀನಿ, ಇಲ್ಲಿ ನೋಡು. ಆತ್ ನೋಡ್ರಿ ಆಂಟಿ.
ತಂಗಿ, ಬಾಳ ಹೊತ್ತಾಗೈತಿ, ಅವ್ರನ್ನ ಊಟ ಕರ್ಕೊಂಡು ಹೋಗಿ ನಡಿ. ಅಲ್ಲಿ ಸಾವಿತ್ರಿ, ಯಾರೋ ಹೊಂಟ್ರ ನೋಡಿ, ಜಂಪರ್ ಪಿಸ್ಕೊಂಡು ನಡಿ.
ಅಂಟಿರಿ, ಎಲ್ಲಿ ಕರ್ಕೊಂಡು ಹೊಂಟಿರಿ? ಅವ್ರದ್ದು ಇನ್ನೂ ನಾವು ಫೋಟೋ ಶೂಟ್ ಮಾಡ್ತೀವಿ. ನೀವು ಕೆಳಗಿಳಿ ಬರ್ರಿ ಅಷ್ಟ್ರು. ನಾವು ಅವ್ರದ್ದು ಫೋಟೋ ತಕೊಂಡು ಆಮೇಲೆ ಊಟಕ್ಕೆ ಕಳಿಸ್ತೇನೆ.
ಇಲ್ಲಯ್ಯಪ್ಪ, ಟೈಮ್ ಬಾಳ ಆಗೈತಿ. ಪಾಪ ಒಂದ್ ಮುಂಜಾನೆಯಿಂದ ಹಂಗ ಅದಾವು, ಊಟಾರ ಮಾಡ್ಲಿ ಗಪ್ಪು.
ಹಂಗಂದ್ರೆ ಹೆಂಗ್ರಿ ಆಂಟಿ? ನಾಳೆ ಫೋಟೋಸ್ ಎಲ್ಲ ನಾವು ಕೊಡ್ಬೇಕಲ್ರಿ. ಅವ್ ಮಾಡ್ತಾರೆ ತಡೀರಿ, ಇವತ್ತೊಂದಿನ ನಡೀತೆ ತಡ್ರಿ. ಅವ್ರಿಗೆ ಮದ್ವೆ ಆಗೋ ಖುಷಿನಾಗ ಎಲ್ಲವೂ ಹಶು ಆಗಿರ್ಬೇಕ್ರಿ. ಸುಧಾ, ಗುಂಡ ನಿಮ್ಮ ಪಪ್ಪನ ಹತ್ರ ತನ ಇಸ್ಕೊಂಡು ಆಮೇಲೆ ಫೋಟೋ ತೆಗ್ಸ್ಕೊಂಡು ಅಂತ. ಈಗ ಒಂದು ಸ್ವಲ್ಪ ಅಲ್ಲಿ ಕರಿಯತ್ತಾರ ನನ್ನ ಫ್ರೆಂಡ್ಸ, ನಾ ಹೋಗಿ ಬರ್ತೀನಿ ಒಂದು ಸೆಕೆಂಡ್.
ಹಂಗಲ್ರಿ, ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡ್ರಿ. ನೀವು ವಾಪಸ್ ಬರ್ತೀರ ಅನ್ನೋಕೆ ಏನ್ ಗ್ಯಾರಂಟಿ?
ನೀವು ಆ ಸೈಡ್ ನಿಂದ್ರ ನೋಡ್ರಿ, ಈಗ ಯಾರೂ ಇಲ್ಲ.
ಹೋಗೋ ಮರಯ್ಯ, ಭಾಳ ಕೆಲಸದ, ಫೋಟೋ ಫೋಟೋ ಅನ್ಬೇಡ ನೀನು. ಓ ತೆಗಿಯಪ್ಪ ಅಣ್ಣ, ನಮ್ದಷ್ಟ ಫೋಟೋ ತೆಗಿ ಪಟಕ್ನ. ಹಾಂ ನಿಲ್ರಿ. ಏ ಕುಂಡ ಗುಂಡ ಗುಂಡ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡು. ಹಾಂ ಮುಗೀತ್ರಿ ಅಣ್ಣ. ಮಾವ್ರಿ ಇವ್ನು ಕರ್ಕೊಂಡಿರಿ, ನಮ್ಮ ಗೆಳೆಯರ್ ಕರೆ ಹತ್ರ ಒಂದು ನಿಮಿಷ ನಾ ಹೋಗಿ ಬರ್ತೇನೆ ರೀ.
ಓನಪ್ಪ ನೀನು ಅಜ್ಜನ ಮೇಲೆ ಕೂತೀರಿ ರೀ. ಊಟ ಮಾಡಿ ನಮ್ಮ ಊರನವರೆಲ್ಲ ಮನೆಗೆ ಹೋಗಾರ, ನಾ ಬ್ಲೌಸ್ ಪೀಸ್ ಕೊಟ್ಟು ಬರ್ತೇನೆ. ರೀ ನಾನು ನಾನು ರಾಣಿ ಹತ್ರ ಹೋಗಿ ಬರ್ಲೆ?
ಹೋಗ, ನಾನು ಬರ್ತೀನಿ ನಡಿ. ನಾವು ನಿನ್ ಮುಂದೆ ನಿಂತ್ರು ಕಾಣಲ್ಲ ಅವ್ರ ಕಣ್ಣಿಗೆ. ನಾ ಎರಡ್ ಸಲ ಹೇಳ್ಬೇಕು, ನಿಂಗೆ ಅರ್ಥ ಆಗ್ವಲ್ದತ್.
ಮಗಳ, ನಮ್ಮ ಆಶೀರ್ವಾದ ನಿನ್ನ ಮೇಲೆ ಸದಾ ಕಾಲ ಇರ್ತೈತಿವ. ಈ ಚಂದಾಗ ಜೀವನ ಮಾಡ್ಕೊಂಡು ಹೋಗವ. ನಿನ್ನ ಹೊಟ್ಟೆಗ ನಾವು ಮಕ್ಕಳ ಹುಟ್ಟು ಬರ್ತೀವವ್ವ. ಅವ್ವ, ಅಪ್ಪ, ಅದು
ಏನಾತ್ ರಾಣಿ? ಅವ್ವಪ್ಪ ನೆನಪಾದ್ರನ?
ರಾಣಿ ಏನಾತು? ವೈನಿರಿ, ಅದು ಏನಿಲ್ಲ, ನಮ್ಮವ್ವ ಕರ್ದಂಗ ಆತ್ರಿ ನನಗೆ, ಅದಕ್ಕೆ ಸ್ವಲ್ಪ ಇದು ಆಗತ್ತೈತೆ ಅಷ್ಟೇ. ಯಾಕೋ ಇವತ್ತು ಆಗಲಿಂದ ಆತು ನಮ್ಮಪ್ಪವ ಭಾಳ ನೆನಪಾಗಕತ್ತಾರ, ಯಾಕಂತ ಗೊತ್ತಾಗವಲ್ದು. ರಾಣಿ, ಹಂಗೆಲ್ಲ ತ್ರಾಸ ಮಾಡ್ಕೋಕ್ ಹೋಗ್ಬೇಡ. ನೀ ಅತ್ತ ನಿಮ್ಮ ಅಪ್ಪ ಅವಾಗೂ ಬೇಜಾರಾಕತ್ ನೋಡ. ಈಗ ಏನಾಗೈತಿ, ಎಂತ ಚಂದ ಎಲ್ಲ ಆಗೈತಿ. ನಿಮ್ಮ ಅಪ್ಪವ ಮ್ಯಾಲ್ ನಿಂತ್ಕೊಂಡ ನಿಂಗೆ ಆಶೀರ್ವಾದ ಮಾಡ್ತಿರ್ತಾರ, ಅವ್ರು ನೋಡಿ ಖುಷಿ ಪಡ್ತಿರ್ತಾರ, ಅದಕ್ಕೆ ನಿನಗೆ ನೆನಪಾಗಿರ್ತೈತೆ ಅಷ್ಟೇನ. ಭಾಳ ತಲೆ ಕೆಡ್ಸ್ಕೋಕ್ ಹೋಗ್ಬೇಡ, ಎಲ್ಲ ಚಲೋನ ಆತಲ್ಲ, ಇನ್ ಯಾಕೆ ತಲೆ ಕೆಡ್ಸ್ಕೋತಿ ನೀನು? ರೀ, ನಾನು ಕರೆದಿದ್ದು ನನ್ನ ಮಗಳಿಗೆ ಕೇಳಿಸ್ತಂತ.
ಎಷ್ಟಾಗ್ಲಿ ನಮ್ ಕಳ್ಳು ಬಳಿ ಅಲ್ಲನ, ನಾವು ನೆನೆಸ್ಕೊಂಡ್ರ ಆಕಿಗೆ ಅರ್ಥ ಆಕತಿ, ಮಕ್ಕಳು ನೆನೆಸ್ಕೊಂಡ್ರ ತಂದೆ ತಾಯಿಗೆ ಗೊತ್ತಾಕತಿ.
ರಾಣಿ, ನಾನು ಸೀರೆ ಚೇಂಜ್ ಮಾಡ್ಕೊಂಡು ಬರ್ತೀನಿ. ನೀವು ಊಟಕ್ಕೆ ಬಂದ ಬಿಡ್ರಿ, ನಾನು ಅಲ್ಲೇ ಬರ್ತೇನೆ. ವೈನಿರಿ, ನನ್ನ ಸೀರೆ? ಏ ಮನೆಗೆ ಹೋಗುತ್ತಾನ ನೀ ಚೇಂಜ್ ಮಾಡಂಗಿಲ್ಲವ, ಅದೇ ಸೀರೆಯಾಗ ಮನೆಗೆ ಹೋಗುದಿವತ್ತ.
ರಾಣಿ, ಈಗ ಯಾರೂ ಇಲ್ಲ, ನಿಂಗೆ ಏನು ಅನ್ಸಾಕ್ತತೆ ಮಾತಾಡು.
ರೀ, ಯಾಕೆ ಯಾರು ಇಲ್ಲ? ಕೆಳಗೆ ಎಷ್ಟು ಜನ ಕಾಣುವಲ್ರ ನಿಮ್ಗ?
ಅವರೆಲ್ಲ ಅವ್ರವ್ರ ಬ್ಯುಸಿ ಒಳಗದಾರ, ಮಾತಾಡಕ್ಕೆ ಏನಾಗಿತ್ತೆ? ಈ ಸೀರೆ ಒಳಗೆ ಒಳ್ಳೆ ಅಪ್ಸರೆ ಕಣ್ಣಂಗೆ ಕಾಣತಿ.
ಏ ಹೋಗ್ರಿ, ನನ್ನ ನಾಚ್ಕತ್ತೈತಿ. ನೀವು ಈ ಡ್ರೆಸ್ ಒಳಗೆ ಭಾಳ ಚಂದ ಕಾಣಕತ್ತೀರಿ.
ಯಪ್ಪ, ಈ ಲವ್ ಮಾಡಿ ಮದುವೆ ಮಾಡ್ಕೊಳ್ಳೋದು ಇಷ್ಟು ಕಷ್ಟ ಅಂತ ನನ್ಗೆ ಗೊತ್ತೇ ಆಗಿರಲಿಲ್ಲ. ನೀನು ಎಲ್ಲೂ ಒಪ್ಕೊಳ್ಳಲ್ವೋ, ನನ್ನ ಮದುವೆ ನಡೆಯಲ್ವೋ ಅನ್ನಿಸ್ಬಿಟ್ಟಿತ್ತು. ಆದ್ರೆ ಈ ಕ್ಷಣ ಐತಲ್ಲ, ಇವತ್ತಿನ ದಿನ ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ಖುಷಿ ಆಗಾಕತ್ತೈತಿ. ನೀನು ನೋಡಿದ್ರೆ ನಂಗೆ ಆಗಲ್ಲ, ನಾವು ಅಲ್ಲೇ ಅಂದಿದ್ದು ನೋಡಿ ಎಲ್ಲಿ ನಾನು ಈ ಜನ್ಮದಾಗ ಮದ್ವೆನ ಆಗಲ್ಲೇನೋ ಅನ್ಕೊಂಡ್ಬಿಟ್ಟಿದ್ದೆ.
ಹೌದಾ? ನೀವು ಹೇಳೋದು ನೋಡಿದ್ರೆ ನಾವು ಅಲ್ಲಂದ್ರೆ ಬೇರೆ ಯಾರನ್ನೂ ಮದ್ವೆ ಆಗ್ತಿರ್ಲಿಲ್ಲ ನೀವು.
ಇಲ್ಲಪ್ಪ, ನಿನ್ನ ಸಂಬಂಧ ಕಾಯ್ತಿದ್ದೆ.
ಓ, ಇವರಿಬ್ರು ಪ್ರೀತಿ ಮಾಡಿ ಮದ್ವೆ ಆಗ್ಯಾರಂತ. ಹಂಗಿದ್ರೆ ಇಬ್ರು ಭಾಳ ಚಲೋ ಇರ್ತಾರ. ನಡಿ, ನಮ್ಗಿಲ್ಲ ಏನ ಕೆಲಸ.
ಬರ್.
ರಾಣಿ ಬಾರ್ವ, ಉಡೇಕಿ ಹಾಕ್ತೀವಿ. ಉಡೇಕಿ ಹಾಕೊಂಡ ಈಗ ಅವ್ರ ಗೋಧಿ ಉಡೇಕಿ ಹಾಕೊಡ್ತೀವಿ. ಹಾಕೊಂಡ ಮನೆಗೆ ಹೋಗೋಣ ಅಂತ ಬುತ್ರಟಿ ಕೊಟ್ಟಿದ್ದಾತೀಗ ಮನೆಗೆ ಹೋಗೋಣ್ರಿ. ಈಗ ಹೆಂಗೋ ನಾಳೆ ಕರ್ಕೊಂಡು ಹೋಗೋದೈತಲ್ಲ, ನೀನ್ ಇವತ್ತ ಹೋಗ್ತೀಯೋ? ಅಯ್ಯೋ ಹೋಗ್ ಚಿಕ್ಕಮ್ಮ, ನೀನು ಹಂಗ ಮಾಡ್ತಿಲ್ಲ, ನಾಚ್ಕೊಳ್ಳೋದು ನೋಡ. ಸರಿ ಬಾ. ಸರಿ, ನಾನು ನಿಮ್ಗೆ ನಾಳೆ ಸಿಗ್ತೀನಿ.
ನಾಳೆ ಯಾಕ? ಇವತ್ತು ಬಂದಿದ್ರೆ ಅಕ್ಕಿತ್ತಲ್ಲ.
ಅದೆಲ್ಲ ಆಗಲ್ಲ, ಸುಮ್ಮನೆ ನೀವು ನನ್ನ ಕೈ ಬಿಡ್ರಿ, ನಾನು ಹೋಗ್ಬೇಕು.
ನಿಜವಾಗ್ಲೂ ಹೋಗ್ಬೇಕಾ?
ಯಾಕೆ ನೀನು ಹುಡುಗಿ ಇನ್ನ ಮಾತಾಡ್ಕೋತ ನಿಂತಿ? ಗಿರೀಶನ್ ಬಿಟ್ಟು ಬರಕ್ಕಾಗಲ್ದೇನ? ನೀನು ಬೆಚ್ಚಿಗವ, ಇವ್ರು ಹಿಂಗ್ ಕಾಡ್ತಾರ, ನೀ ಹಿಂಗ್ ಕಾಡ್ತಿ. ಏನೋರೇನವ ಇನ್ನೂ ಇಷ್ಟು ಗಾದ್ಲೈತಲ್ಲ ಇದು. ಏ ಸಾವಿತ್ರಕ್ಕ, ಈ ಲೈನ್ ಅಷ್ಟ ಗಾದ್ಲೈತಿ, ಆಚೆ ಕಡೆ ಹಿಂದ್ ನೋಡಲ್ಲಿ ಖಾಲಿನ ಐತಿ, ಯಾರು ಇಲ್ಲ, ಎಲ್ಲಾರು ಆದ್ರಿನ. ಇನ್ನೇನ್ ಮದ್ಮಕ್ಳು ಸದ್ಯ ಬರ್ತಾರಲ್ಲ, ಬಂದು ಊಟ ಮಾಡಿ ಮುಗೀತ್ಲಾ? ನೀವು ಊಟ ಮಾಡಿದಿಲ್ಲ? ಏ ಇನ್ನು ಮಾಡ್ಬೇಕು, ಮನೆಯವ್ರೆಲ್ಲ ಎಲ್ಲಾರ್ದು ಆಗೈತಿ ಆಲ್ಮೋಸ್ಟ್, ಎಲ್ಲಾರು ಹೋಗೇ ಬಿಟ್ರು ಮನೆಗೆ. ಮತ್ತೆ ಜಂಪರ್ ಪೀಸ್ ಕೊಡುದು ಅದು ಮಾಡುದು ಇದ್ರಾಗ ಆಗೋತಪ್ಪ. ನಾನು ಇನ್ನೂ ಮಾಡಿಲ್ಲ, ಇನ್ನು ಮಾಡ್ಬೇಕಂತಂದು ಅದನ್ನ ನೋಡಕ್ ಬಂದೆ. ಹಂಗಾರ ಮದ್ಮಕ್ಳು ಬಂದ್ರೆ ಆತ್ ತಗೋ, ಅಷ್ಟು ಮನೆಯವ್ರು ಒಮ್ಮೆ ಕೂತ್ ಮಾಡ್ಬಿಡುನಂತ. ಆತ್ ತಗೋ ಹಂಗಾರ, ನಾನು ನೀಲ ನಿಂಗವಕ್ಕನ ಕರ್ಕೊಂಡ್ ಬರ್ತೇನೆ, ಅವ್ರ ಗಿರೀಶನ ಅವ್ರ ಪಪ್ಪನ ಎಲ್ಲಾರ್ನು. ಅಲ್ಲಿ ನಿಂತವ ರಾಜಪ್ಪಣ್ಣ ಹಂಗ ಅನ್ನಿಸ್ತಾನೆ. ಹೌದು ಅಲ್ಲೋ, ಮಾತಾಡ್ಸ್ತೀನಿ ಗಪ್ಪ. ಓ ರಾಜಪ್ಪ,
ಹೇಳ್ಬೇಕಾ ಏನ? ಭಾಳ ದಿವ್ಸ ಆತ್ಲ ಕಂಡೇ ಇಲ್ಲ.
ಎಲ್ಲಿ ಹೋಗಲ್ಲ, ಊರಾಗ ಇರ್ತೀನಿ. ನೀವಪ್ಪ ಆ ದಗದ ಈ ದಗದ ಅಂತ ಅಡ್ಡಾಡ್ತಿರ್ತೀರಿ, ನಮಗೆ ಯಾವ ಕಾಣಬೇಕು?
ದುಡಿತಿರುದಕ್ಕನ ಹೆಂಡ್ತಿ ಮನ್ಯಾಗ ಇಟ್ಕೊಳಕ್ ಒಲ್ಲೆ ಅಂತಾಳೆ, ಏನ್ ಹಂಗ ಕುಂತ್ರ ಬಿಡ್ತಾರ ಯಾಕ?
ಅಯ್ಯೋ ದುಡಿಬೇಕಲ್ಲ, ಲಗ್ನ ಆಗಿ ಮಕ್ಕಳು ಮಾಡ್ಕೊಂಡಿಂದ ದುಡಿಯಬೇಕು. ಹಂಗ ಕುಂತ್ರೆ ಏನಾಕತಿ? ಇನ್ನು ಉಣ್ಬೇಕಲ್ಲ. ಈ ಆಚೆ ಕಡೆ ಕುಂಡಿರ್ತೀವಿ ಅಷ್ಟು ಮನೆಯವ್ರು.
ಹಾ, ತಗೊಂಬರ್ರಿಪ್ಪ ಸಾಮಾನ್, ಇಲ್ಲಿ ಈಚೆ ಕಡೆ ರೂಮ್ನಾಗ ಇಟ್ಬಿಡ್ರಿ. ಬೇಡ ಬೇಡ.
ಇವ ಸಾಕ್ ಸಾಕತ್ ಬೇ, ನಿಮ್ಮ ಮೊಮ್ಮಗನ ಹೊತ್ಕೊಂಡ್ ಹೊತ್ಕೊಂಡು ನನ್ನ ಕೈನು ಸಾಕತ್ತೆ, ಎತ್ಕೊಂಡು ಹೋಗತ್ತ. ಬಾರ ಮೊಮ್ಮಗನ, ಬಾರಪ್ಪ ನೀನು. ನಿಮ್ಮವ್ ಎತ್ಕೊಂಡಿಲ್ಲ ಬಿಟ್ಟಿಲ್ಲ, ಹೇಳ್ತಾ ಹೆಂಗ್ ನೋಡಿಯಪ್ಪ. ಬಾರ ರಾಜ್ಕುಮಾರ, ಎಷ್ಟು ಚಂದ ಕಾಣತ್ತೆಪ್ಪ. ಮೊದಲು ನೀವು ನೆತ್ರ ತೆಗಿತೇನೆ, ಮೊದಲು ಅಂಗಿ ಕಳೆದೋಗಿತ್ತು ಬಾಯಪ್ಪ. ಜಳ ಹಾಕಿರ್ಬೇಕು, ಅಂಗಿ ಕಳೆದೋಗ ನೆದರ್ ತೆಗೆದು ಒಂದಿಟ್ಟು ಹಾಲು ಕುಡಿಸಿ ಮನೆ ಇಸ್ಬಿಡ್ತೇನೆ ನೀನು. ಈಗ ನಾಳೆಗೆ ಕರ್ಕೊಂಬರ್ತಂಗೆ, ನಾಳೆ ಕರ್ಕೊಂಬಂದ ನಾಳೆ ಶಾಸ್ತ್ರ ಆತಂದ್ರ ನಾಡ್ದನ ಸತ್ಯನಾರಾಯಣ ಕತೆ ಹೇಳ್ಸೋದು. ಅದಕ್ಕೊಂದಿನ ರಾಡಿ ನಾಕಿ ಬಂದು ಎರಡು ಸಲ ಹೋಗ್ತಾನ, ರಾಡಿ ಮುಗಿಯಂಗಿಲ್ಲ ನಮ್ದು. ತಡಿ, ನಿಮ್ಮ ಅಪ್ಪ ಹೇಳ್ತಾನೆ ನಾಳೆಗೆ ಏನೇನ್ ಬೇಕಲ್ಲ ಮಾಡ್ಕೊರತ್ ಹೇಳಿ. ಹೊರಗದಾನ ಅಪ್ಪ, ಸಾಮಾನ ಉಳಿದಿದ್ದ ಸಾಮಾನ್ ಬಂದಿದ್ದಿಲ್ಲ ಇಳ್ಸಾಕತ್ತಾನ ಅವನೆಲ್ಲ. ಆತ್ ನಿಂದ್ರವ, ಚಾರು ಮಾಡ್ಕೊಂಡ್ ಬರ್ತೇನೆ. ಒಟ್ಟು ರೂಮ್ನಾಗ ಹೋಗಿ ಕೂತಾರ, ಬ್ಯಾಸ ಆಗ್ಬಿಟ್ಟೈತೆ ಎಲ್ಲಾರ್ಗು ಅಡ್ಡಾಡಿ ಅಡ್ಡಾಡಿ. ನೋಡ್ತೀನಿ ಅಡಿಗೆ ಮನೆಗೆ ಯಾರ್ದಾರ ಚಾರ ಮಾಡಕ್ ಹೇಳ್ತೀನಿ. ಇದೇನವ ಸಾವಿತ್ರಿ, ಬಂತ ಹುಡುಗಿ ಆರತಿ ತಗೊಂಬರ್ರಿ ಒಳಗ್ ಬರಾನ. ಹ್ಞೂ ಹ್ಞೂ ಬಂದೀವಿ ಬೇ. ನಮ್ಮ ಅಮ್ಮಗೊಂದು ಸ್ವಲ್ಪ ಬ್ಯಾಸರ ಇಲ್ಲ ನೋಡುತ್ತ, ನಮಗಂತೂ ಅಡ್ಡಾಡಿ ಅಡ್ಡಾಡಿ ನನಗ್ ಸಾಕ್ ನಾಯಿ ಸಾಕನಂಗಾಗೈತಿ. ಹಾ ಓ ಕನಕದ ಆರ್ತಿದಾವು, ಎಡಗಡೆಯಿಂದ ಬಲಕ್ಕಿಡ್ದ ಬಲಕ್ಕಿಡು ಬಾಕ್ಲಿಗೆ, ಬಲಕಿಂದ ಹಿಡಿದ ಎಡಕ್ಕಿಡು, ಇಟ್ಟ ಬಲಗಾಲಿಟ್ಟ ಒಳಗ್ ಬಾ ಅಂತ ಹೇಳ. ಹ್ಞೂ ಬೇ ಅಮ್ಮ, ನಾನು ಹಂಗ ಮಾಡಕತ್ತೀನಿ ತಡ್ಕೋಟ. ಹೆಂಗಾಗ್ಲಿ ನಮ್ಮಂಗ ಹಿಂದಿನ ಮಂದಿ ಹಂಗ ಅವಸರ ಆಗುದಿಲ್ಲ, ನೀವು ನಿಧಾನಕ್ಕೆ ಮಾಡ್ತೀರಿ, ಗಡ ಗಡ ಮಾಡ್ಬೇಕು. ಏನ ಏನ ಪಾದರಸ ಇದ್ದಂಗಿರ್ಬೇಕು ಹೆಣ್ಣು ಮಕ್ಕಳು. ಅಲ್ರಿ ಇವ ನಮಗೂ ಸಂಜೆ ನಿಂತ್ ನಿಂತ್ ಕಾಲು ಉಸಾಕತ್ತ, ಒಟ್ಟರಿಗೂ ಬ್ಯಾಸರ ಆಗೈತಿ. ನಿನಗೊಂದು ಈಟ್ ಬ್ಯಾಸರ ಆಗಿಲ್ಲ ನೋಡ್ಬೆ, ಎಟ್ರ ಗಟ್ಟಿದೀವಿ ನೀನು. ಅಯ್ಯಕ್ಕ, ಹಿಂದಿನ ಜವಾರಿ ಮಂದಿ ಅವರು, ಅವ್ರಿಗೆಲ್ಲ ಬ್ಯಾಸರ ತಗೋ. ಆಕಿನ ಜಗಲಿ ಮುಂದೆ ನಮಸ್ಕಾರ ಮಾಡಿ, ಇಲ್ಲಿ ಹಿರಿಯರ್ಗಂತ ಮುಂಜಾನೆ ನಮಸ್ಕಾರ ಮಾಡ ಎಲ್ಲಿ ಮಾಡ್ತಾಳ.
ಹೋಗಿ ಜಗಲಿ ಮೇಲೆ ನಮಸ್ಕಾರ ಮಾಡಿ ಆಕಿಂದ ಅರಬಿ ಕಳೆದ ಕೋಣೆಗಟ್ಟು ಕುಂದ್ರನ. ಆ ಚಾಗಿ ಕೊಡ್ರಿ ಹುಡುಗಿಗೆ, ಒಂದ್ ಮುಂಜಾನಿಂದ ಹೈರಾಣಾಗೈತಿ. ರಾಣಿ, ಬಾ ಒಳಗ್ ಬಾ, ಸಾವಕಾಶ ಒಳಗ್ ಬಾ. ಆ ಜಗಲಿ ಮೇಲೆ ನಮಸ್ಕಾರ ಮಾಡಿ ಬಂದು ಅಮ್ಮನ್ ನಮಸ್ಕಾರ ಮಾಡ. ಇಲ್ಲಿ ಸಿಗೋನ್ ಮಾಡ, ಸಾವಿತ್ರಿ ದೊಡ್ಡವನ್ ಮಾಡ. ಮತ್ತೆ ಇಲ್ಲಿ ಯಾರ್ಯಾರು ಸಿಗೋದಾರಲ್ಲ ಎಲ್ಲರಿಗೂ ನಮಸ್ಕಾರ ಮಾಡಿ ಆಮೇಲೆ ಇವ್ನ ಕಳಿತ ಬೇರೆ ಅರ್ಬಿ ಹಾಕೊಂಡ ಅದ್ ಕುಂದ್ರು. ನಿಮ್ ದೊಡ್ಡವರ ಚಿಕ್ಕವರ ಏನ್ರ ಕೊಡ್ತಾರ ನಿಂಗ್ ತಿನ್ನಾಕರ ಕುಡಿಯಾಕರ ಕುಡು ಕಿಶಿಂದ ಕುಂದ್ರವ. ನಾನು ಸೀರೆ ಉಟ್ಕೊಂಡ್ಬರ್ತೀನಿವ. ಈ ಸೀರೆ ಯಾವಾಗ ಕಳ್ದೆ ನನಗೆ ಆಗೈತೆ. ಹ್ಞೂ ಯಾಕ ನಿನಗೈತ್ಲಾ ಅವ ಅದ ಒಂದ ನೀಲಿ ಸೀರೆ, ಅದೊಂದು ಕೆಂಪು ಸೀರೆ, ಬ್ಯಾಡ ಬಿಟ್ರೆ ನಿಂಗೆ ಯಾವ ವಜ್ಜೆ ಹಾಕವ ನಿನಗೆಲ್ಲ ಸೀರೆನು. ದೌಡ್ ಯಾವಾಗ ಕಳ್ದೈತೇನಂತೀನಿ. ಹೋಗ್ರೆ ನಿಮ್ಮ ನನ್ನ ಸೀರೆ ಮೇಲೆ ಕಣ್ಣು ನಿಮಗೆ. ರೇಣವ, ನಂದೊಂದು ತಟ್ಲ ಕೊಡಿವ, ಉಟ್ಕೊಂಡ ನಾನು ಇಲ್ಲಿ ಆಟ ಆಡಾಕಿನಿ. ಹ್ಞೂ ಬೇ, ನಾನು ಸೀರೆ ಕಳಿತೀನಿ, ನಿನಗೂ ಕೊಡ್ತೀನಿ. ಕಳೆದ ಕುಂಡ್ರು. ಅಟ ಅಡಿಗೆಂತೂ ಎಲ್ಲ ಕೊಟ್ಟಾರ ಒಂದ್ ಸ್ವಲ್ಪ ಅಡಿಗೆ ಐತಿ, ಬಿಸಿದ ಏನೈತ್ಲ ಮಾಡ್ತೀನಿ. ಒಂದ್ ತಿಂದ ತಣ್ಣಗ ಮಕ್ಕು. 2-3 ದಿನ ಆತು ಚಂದಾಗಿ ನಿದ್ದಿಲ್ಲ. ನಾಳೆಗೆ ಮತ್ತೆ ಮೊಮ್ಮಗ ಹೊಕ್ಕಳ, ಅದೊಂದು ಚಿಂತೆ ನಿನಗೆ. ಅಯ್ಯ, ನಾಳೆ ಕರ್ಕೊಂಡು ಹೋಕಾರಂತಾನ? ಹ್ಞೂ ಬೇ, ನಾಳೆ ಕರ್ಕೊಂಡು ಹೋಕಾರ. ಮಗಳೇ ಹೋಗ್ಬಾರ ಅಯ್ಯವ, ಹುಷಾರ ನೋಡ್ ತಂಗಿ. ಗಂಡನ ಮನೆಗೆ ಹೋಗಿಂದ ಹೌದು ಅನ್ಸ್ಕೋಬೇಕವ. ಒಂದ್ ಮಾತು ಬರ್ತಿರ್ತಾವ, ಒಂದ್ ಮಾತು ಹೋಗ್ತಿರ್ತಾವ, ಅದನ್ನೆಲ್ಲ ಬಾ ತಲೆ ಕೆಡಿಸ್ಕೊಂಡ ಏನು ಇದನ್ನ ಮಾಡ್ಕೋಕ್ ಹೋಗಬೇಡ ನನ್ನ ಮಗಳ. ನೀ ಶಾಣೆಕೆದಿ, ಚಂದಗ ಬಾಳೆ ಮಾಡ್ಕೊಂಡು ಹೋಗ್ಯವ. ಹ್ಞೂ ಬೇ, ಹೋಗಿ ಬರ್ತೀನಿ. ನನಗೆ ಯಾಕೋ ಇಲ್ಲಿಂದ ಹೋಗಾಕ ಮನಸ್ಸಾಗವಲ್ದು. ಅಳಬೇಡವ, ಸಮಾಧಾನ ಮಾಡ್ಕೋ. ಒಂದು ಮುಂಜಾಲಿಂದ ಅಳಾಕತ್ತಿ ತಂಗಿ, ಹಿಂಗಾದ್ರೆ ಹೆಂಗ? ನಿನಗೆ ನೆನಪಾದ ಕೂಡಲೇ ಗಿರೀಶಿಗೆ ನಾ ಹೇಳ್ತೇನೆ, ಕರ್ಕೊಂಡು ನೀ ಬಾ ಇಲ್ಲಿಗೆ. ಸುಧಾನ ನನ್ನ ಮಗನ ಕರ್ಕೊಂಡು ನಾ ಅಲ್ಲಿಗೆ ಓಡಿ ಬರ್ತೇನೆ. ನೀನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ. ಈಗ ಒಂದ್ 2 ದಿನ ಹೋಗಿ ಮತ್ತೆ ಬಂದು ಒಂದ್ ವಾರ ಇಟ್ಟು ಆಮೇಲೆ ಮತ್ತೆ ಹೋಗಕತ್ತೆ ತಂಗಿ. ತಲೆ ಕೆಡಿಸ್ಕೋಬೇಡವ, ಹೋಗಿ ಬಾರ. ರಾಣಿ, ಇಷ್ಟೆಲ್ಲ ಹೇಳಿವಿ, ಮತ್ ಜೊತೆಗೆ ನಾವು ಬರಾಕತ್ತೀವಿ ಅಂತ ಹೇಳಿದ್ರು ಮತ್ತೆ ಯಾಕೆ ಅಳಾಕತ್ತೀವ? ಎಷ್ಟು ಅಳ್ತಿ ನನ್ನ ಮಗಳ? ಸಾಕು ಸುಮ್ಮಿರು, ಜಾಸ್ತಿ ಅಳಬಾರ್ದು. ಹೆಣ್ಣು ಮಕ್ಕಳು ಹೋಗುವಾಗ ಕಣ್ಣೀರು ಹಾಕ್ಬಾರ್ದಿವ. ಹಾಲು ಮನಿ ತಣ್ಣಗಿರ್ಲಿ ಅಂತ ಹೇಳಿ ಬಾ, ಉಡಕ್ಕಿ ಹಾಕ್ತೀನಿ. ಬಂದಾರ ಮಂದಿ ಎಲ್ಲ ಹೊರಗೆ, ಉಡಕ್ಕಿ ಹಾಕೊಂಡ ಹೋಗ್ಬರೋಣಂತ ಬಾಯವ. ಹ್ಞೂ ಚಿಗವ, ನಾ ಹೋಗಿ ಬರ್ತೇನೆ. ನೀವು ಅವಾಗ ಅವಾಗ ಬರುತ್ತೆ ಬರ್ರಿ. ಇಲ್ಲಿ ಅವ್ವ ಒಬ್ಬಾಕೆ ಹಾಕಳ. ಅಮ್ಮ, ನಾ ಹೋಗಿ ಬರ್ತೀನಿ, ನೀನು ಒಂದಿಷ್ಟು ದಿವಸ ಇಲ್ಲೇ ಇರು. ಸಾಕು ಬಿಡ ನನ್ನ ಮಗಳ, ಯಾಕೆ ಅತಿ? ಸಮಾಧಾನ ಮಾಡ್ಕೋ. ಚಂದಗ ಹೋಗಯ್ಯವ, ಚಂದಗ ಗಂಡನ ಕೂಡ ಬಾಳೆ ಮಾಡ್ಬೇಕು. ಮನ್ಯಾಗ ಉಕ್ಕು ತಂದು ವಡಿ ತಂದು ಹಿಂದ ಮುಂದೆ ನೋಡ್ಕೊಂಡು ಎಲ್ಲ ಚಂದಾಗ ಜೀವನ ಮಾಡ್ಕೊಂಡು ಹೋಗ್ಬೇಕವ್ವ. ಕೊಟ್ಟ ಮನೆಗೆ ಮೆಟ್ಟ ಮನೆಗೆ ಎರಡಕ್ಕೂ ಹೆಸರು ಬರಂಗ ಇರ್ಬೇಕವ್ವ ಹೆಣ್ಮಕ್ಳು. ನೋಡಿವ, ಒಂದ್ ಮಾತು ಬರ್ತಾವ, ಒಂದ್ ಮಾತು ಹೊಕ್ಕವ್, ಯಾವ್ದನ್ನು ತಲೆ ಕೆಡಿಸ್ಕೊಲಾರ್ದ ಚಂದಾಗ ಜೀವನ ಮಾಡ್ಕೊಂಡು ಹೋಗ್ಬೇಕು ನನ್ನ ಮಗಳ. ಮೊಮ್ಮಗಳ, ಈ ಕಡೆ ಏನು ತಲೆ ಕೆಡಿಸ್ಕೋಬೇಡ. ಇವರು ಇಲ್ಲಿ ಆರಾಮಿರ್ತಾರ, ನೀನು ಅಲ್ಲಿ ಆರಾಮಿರು. ವರ್ಷ ತುಂಬಿಕೊಡ್ದೆ ಒಂದು ಮಗನ ಹೆತ್ತು ಕೊಟ್ಟು ಬಿಡು. ಈಗ ಸಾಕು, ತಲೆ ನುಸ್ತತಿ. ಒಂದು ಮುಂಜಾನಿಂದ ಅಳಕತ್ತಿ, ಸಮಾಧಾನ ಮಾಡ್ಕೋ. ಹೋಗಿ ಬಾರ ನನ್ನ ಮಗ.